ಕಾಪು ಶಾಸಕರಾಗಿರುವಂತಹ ಗುರ್ಮೆ ಸುರೇಶ್ ಶೆಟ್ಟಿ ಅವರಿಂದ ಜುಲೈ 21ರ ಸೋಮವಾರದಂದು ಕಾಪು ಹೋಟೆಲ್ ಮಯೂರ್ನಲ್ಲಿ ಸುದ್ದಿಗೋಷ್ಠಿ ನೆರವೇರಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರುವ ಮಾಜಿ ಸಚಿವರನ್ನ ತರಾಟೆಗೆ ತೆಗೆದುಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನ ಕೇಂದ್ರ ಸರ್ಕಾರದ ಮೇಲೆ ಹಾಗೂ ತನ್ನ ಮೇಲೆ ವೈಯಕ್ತಿಕವಾಗಿ ಹೊರಿಸಿರುವ ಅಪವಾದಗಳನ್ನ ತಿರಸ್ಕರಿಸ್ತಾ ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನವಿಲ್ಲದೆ ಎಷ್ಟು ಕೆಲಸ ಆಗ್ತಾ ಇದೆ ಎಂಬುದನ್ನು ಅವರೇ ತಿಳಿಸಬೇಕು ಹಾಗೂ ಅವರದ್ದೇ ಆದ ಸರ್ಕಾರದ ಮುಖಂಡರುಗಳು ವೇದಿಕೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸುವುದನ್ನ ಅರಿತು ಗ್ಯಾರಂಟಿ ಬೇಕಾ ಅಥವಾ ರಸ್ತೆ ಬೇಕಾ ಎಂಬ ಮಾತಿನ ತಾತ್ಪರ್ಯವನ್ನ ತಿಳಿದುಕೊಂಡು ತಮ್ಮದೇ ಸರ್ಕಾರದ ಬಗ್ಗೆ ಪ್ರತಿಭಟನೆ ಮಾಡಬೇಕಾ ಅಥವಾ ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯವನ್ನ ನೀಡುವಲ್ಲಿ ವಿಫಲವಾಗಿರುವ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾ ಎಂಬುದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನಮ್ಮ ಭಾಗದಲ್ಲಿ 742 ವಸತಿ ಬೇಕೆಂಬುದಾಗಿ ಶಿಫಾರಸನ್ನ ಮಾಡಿದ್ದೇನೆ. ಆದರೆ ಒಂದೇ ಒಂದು ವಸತಿ ಬರಲಿಲ್ಲ. ಆದರೂ ನಾನು ನಿರಂತರವಾಗಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸವನ್ನ ಮಾಡ್ತಿದ್ದೇನೆ ಹಾಗೂ ರಾಜಕೀಯದಿಂದ ಬರುವ ಸಂಪಾದನೆ ನನಗೆ ಅಗತ್ಯವಿಲ್ಲ ಮತ್ತು ನನ್ನ ಮಗನಿಗೆ ಕಾಂಟ್ರಾಕ್ಟ್ ಕೊಡುವ ಬಗ್ಗೆ ಆಪಾದನೆ ಮಾಡಿದ್ದಾರೆ. ನನ್ನ ಮಗ ನನ್ನ ಚುನಾವಣೆಯ ಸಮಯದಲ್ಲಾಗಲಿ ಅಥವಾ ಈಗಲೂ ಹೊರದೇಶದಲ್ಲಿ ಕೆಲಸ ಮಾಡ್ತಿದ್ದಾನೆ. ನನ್ನ ಮೇಲೆ ಆಪಾದನೆ ಮಾಡಿರುವವರು ಯಾವುದೇ ದೇವಸ್ಥಾನದಲ್ಲಿ ಪ್ರಮಾಣ ಮಾಡುವುದಿದ್ರೆ ನಾನು ಬಂದು ಪ್ರಮಾಣ ಮಾಡ್ತೇನೆ ಮತ್ತು ನನ್ನನ್ನು ಶಾಸಕನಾಗಿ ಸ್ವೀಕರಿಸಿ ನನಗೆ ಅವಕಾಶ ಮಾಡಿಕೊಟ್ಟಿರುವ ಜನತೆಗೆ ನ್ಯಾಯ ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಹಾಗೂ ನನ್ನ ಕೈಲಾದಷ್ಟು ಪ್ರಸಾದ ರೂಪದಲ್ಲಿ ಹಂಚಿ ಜನರ ಕಣ್ಣೀರನ್ನು ಒರೆಸುವ ಕೆಲಸ ಮಾಡ್ತಿದ್ದೇನೆ ಎಂದರು.
ಅದು ಕೊಡದೆ ಒಂದು 7-8 ತಿಂಗಳಾಗ್ತಾ ಬಂತು ಇದೆ. ಹಾಗಾಗಿ ಈ ಸತ್ಯದರ್ಶನ ನಾನು ಇವತ್ತು ಮಾಡಿಸ್ಬೇಕಾಗಿದೆ ಜನರಿಗೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ವಸತಿ ನಿನ್ನೆ ಸನ್ಮಾನ್ಯ ಸೊರಕೆಯವರು ಹೇಳ್ತಾಯಿದ್ರು, ಭಾಳ ವೀರಾವೇಶದ ಭಾಷಣ ಮಾಡ್ತಾಯಿದ್ರು. ನಿಮ್ಗೆ ಗೊತ್ತಿರಲಿ, ನಾನೇ ಸ್ವತಃ 742 ವಸತಿ ಬೇಕು ಅಂತೇಳಿ ಶಿಫಾರಸು ಮಾಡಿದ್ದೇನೆ. ಒಂದೇ ಒಂದು ವಸತಿ ಬರಲಿಲ್ಲ. ನಾನು ಸಾಮಾನ್ಯವಾಗಿ ಪ್ರಚಾರದ ಹಿಂದೆ ಹೋಗೋ ಮನುಷ್ಯ ಅಲ್ಲ. ಬೆಳಿಗ್ಗೆ ಎದ್ದರೆ ನಿರಂತರವಾಗಿ ಜನರ ಜೊತೆ ಇರಬೇಕು, ಆದಷ್ಟು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ. ಅದು ಸುಮಾರು 40 ವರ್ಷಗಳ ಸಮಸ್ಯೆ, ಇವಾಗಿನ ಸಮಸ್ಯೆ ಅಲ್ಲ. ಇವರು ಮಂತ್ರಿಗಳಿದ್ರು, ಇವರು ಮಾಡೋದಾಗಿತ್ತು, ಇವರ ಬೆರಳ ತುದಿಯಲ್ಲಿ ಒಂದು ಕೆಲಸ ಮಾಡ್ಬೋದಾಗಿತ್ತು. ಅವಾಗ ಮಾಡಿಲ್ಲ ಪುಣ್ಯಾತ್ಮ. ಮಂತ್ರಿಗಿರಿ ಕಳ್ಕೊಂಡ್ರು, ಯಾಕೆ ಕಳ್ಕೊಂಡ್ರು ಇವತ್ತಿಗೂ ಯಕ್ಷ ಪ್ರಶ್ನೆಯಾಗಿ ಉಳಿದೆ ಅವರು. ಅನಂತರ ಹೇಳ್ತಿದ್ರು ನಮ್ಮ ಮಗ ಕಾಂಟ್ಯಾಕ್ಟ್ ಮಾಡ್ತಾನೆ ಅಂತೇಳಿ. ಇವತ್ತು RTI ಇದೆ, ವ್ಯವಸ್ಥೆ ಇದೆ, ತಗೋಬೋದು. ನನ್ನ ಮಗನ ಕನ್ಸ್ಟ್ರಕ್ಷನ್ ಲೈಸೆನ್ಸ್ ಇಲ್ಲ, ನಾನು ಶಾಸಕನಾದ್ಮೇಲೆ ಊರಲ್ಲೇ ಇಲ್ಲ ಪುಣ್ಯಾತ್ಮ. ಆಪಾದನೆ ಮಾಡ್ತಾರೆ ನಮ್ಮ ಸಂಬಂಧಿಕರು ಅಂತೇಳಿ. ತೆಗಿಲಿ, ನಮ್ಮ ಸಂಬಂಧಿಕರು ಯಾರಾದರೂ ಕಾಂಟ್ರಾಕ್ಟ್ ಲೈಸೆನ್ಸ್ ಇದ್ದರೆ ತೆಗಿಲಿ, ಬರ್ತೇನೆ ನಾನು, ಯಾವ ಒಳ್ಳೆ ಜಾಗಕ್ಕೆ ಬರ್ತೇನೆ ನಾನು. ಇವತ್ತಿಗೆ ಹೇಳ್ತೇನೆ, ಶುದ್ಧ ಹಸ್ತನಾಗಿದ್ದೇನೆ, ಸಮಾಜದ ಒಂದು ಗ್ಲಾಸ್ ನೀರು ಕುಡಿದಿಲ್ಲ, ಯಾವಾಗ ಒಳ್ಳೆ ಬರಲಿ. ನನಗೆ ರಾಜಕೀಯ ಗಂಜಿ ಕೇಂದ್ರ ಅಲ್ಲ, ಶುದ್ಧ ಹಸ್ತನಾಗಿ ಇದ್ದೀನಿ, ಬದುಕ್ತಿದ್ದೆ ನಾನು ಇಷ್ಟವರೆಗೆ, ಈ ಕ್ಷಣದವರೆಗೆ ಒಂದು ಗ್ಲಾಸ್ ನೀರು ಕುಡ್ದಿಲ್ಲ. ಬಹಳ ಹೆಮ್ಮೆಯಿಂದ ಮತ್ತು ಅವರ ಆಪಾದನೆಗೆ ಬಹಳ ನೋವಿಂದ ಉತ್ತರ ಕೊಡ್ತಾ ಇದ್ದೇನೆ.